ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀ?
ನಾನು ಚೆನ್ನಾಗಿ, ನೀನು ಚೆನ್ನಾಗಿದ್ದೀಯಾ?
ಹೋಗ್ ಮತ್ತೆ ಕೊನೆ ಆಗಿದೆ ಮೂರು ದಿನ.
ಇನ್ಮೇಲೆ ನಾಳೆಯಿಂದ ನಾ ಬರೋದಿಲ್ಲ. ನೀ ಗಾಡಿ ಆಡುವಾಯ್ತು, ನೀನು ಅಂಗಡಿ
ಹಿಂಗೆ ಎಳ್ಕೊಂಡ್ರೆ ಹಿಂಗೆ ಎಳ್ಕೊಂಡ್ರೆ ಎಲ್ಲರೂ ಕೂದ್ರು ತಂದಿಗೆ.
Hi everyone, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅನ್ಕೋತಿದ್ದೀನಿ. ಫ್ರೆಂಡ್ಸ್, ಇವತ್ತು ಶನಿವಾರ. ಇವತ್ತು ಸಂಜೆಯಿಂದ ನಾನು ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ನಾನು ಆಫೀಸಿಂದ ಮನೆಗೆ ಬಂದಾಗ ನನ್ನ ಮಗಳು ಮಲಗಿರಲಿಲ್ಲ. ಯಾವಾಗಲೂ ನಾನು ಮನೆಗೆ ಬರಬೇಕಾದ್ರೆ ಅವಳು ಮಲಗಿರೋಳು, ಬಟ್ ಇವತ್ತು ಮಲಗಿರಲಿಲ್ಲ, ಎಚ್ಚರನೇ ಇದ್ಲು. ನಾನು ಬರ್ತಿದ್ದಂಗೆ ಅಮ್ಮ ನನಗೆ ಹೊರಗಡೆ ಕರ್ಕೊಂಡು ಹೋಗು, ವಾಕಿಂಗ್ ಕರ್ಕೊಂಡು ಹೋಗು ಅನ್ನೋಕ್ಕೆ ಶುರು ಮಾಡಿದ್ಲು. ಅವಳನ್ನ ಕರ್ಕೊಂಡು ಇವಾಗ ನಮ್ಮ ಮನೆ ಕೆಳಗಡೆ ಇರೋ ರೋಡ್ಗೆ ಹೊರಟಿದ್ದೀನಿ, ವಾಕಿಂಗ್ ಹೋಗೋಣ ಅಂತ. Hi everyone, welcome to my channel.
Channel.
ಎಲ್ಲರೂ ಹೇಗಿದ್ದೀರಾ?
ಎಬ್ರು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀ
ನಾನು ಚೆನ್ನಾಗಿ, ನೀನು ಚೆನ್ನಾಗಿದ್ದೀಯಾ?
ಹಾಂ, ನೀವು ಚೆನ್ನಾಗಿದ್ದೀರಾ?
ನೀ ಚೆನ್ನಾಗಿದ್ದೀರಾ?
ಹ್ಞೂ, ನಾವೀಗ ಎಲ್ಲಿಗೆ ಹೋಗಬೇಕು?
ನಾವೀಗ ಎಲ್ಲಿ ಹೋಗ್ಬೇಕು?
ಎಲ್ಲಿಗೆ ಹೋಗಬೇಕು?
ಹೋಗಿ ಹೋಗ್ಬೇಕು.
ವಾಕಿಂಗ್ ಹೋಗ್ಬೇಕಾ?
ಹಾ, ಕೆಳಗಡೆ ಒಂದು ಹೋಗಿಂದಿದೆ, ನಾವು ಹೋಗೋಣ.
ಹಾಂ, ಓಕೆ. ಅವಳನ್ನ ಕರ್ಕೊಬರೋದಲ್ಲದೆ ಅವಳು ಗಾಡಿನ ಕೂಡ ಎತ್ಕೊಂಡು ಬರಬೇಕು ಕೆಳಗಡೆ. ಅವಳು ಗಾಡಿ ತೊಗೊಂಡು ಕೆಳಗಡೆ ಬಂದಿದ್ದೀವಿ. ನೋಡಿ ಹೆಂಗೆ ಆಡ್ತಾಳೆ ಅಂತ. ತಿರುಗಿಸಿ ಮಗಳೇ, ತಿರುಗಿಸಿ ಗಾಡಿ, ತಿರುಗಿಸಿ ತಿರುಗಿಸಿ ಮಗಳೇ, ಸಾಕು. ಹುಳ ನೋಡಲ್ಲಿ, ಕಚ್ಚು ಬಾ ಚಿನ್ನಿ, ಕಚ್ಚು ಬಾ, ಹುಳ ಕಚ್ಚು ಬಾ ಚಿನ್ನಿ, ಕಚ್ಚು ಕಚ್ಚು ಚಿನ್ನಿ, ಕಚ್ಚು ಬಾ. ಒಂದು ಅರ್ಧ ಗಂಟೆ ಅಲ್ಲೇ ಆಟ ಆಡಿಕೊಂಡು ಮತ್ತೆ ಮೇಲೆ ಬಂದ್ವಿ. ಬಂದ ತಕ್ಷಣ ಅವಳು ಮಲಗಿಬಿಟ್ಲು. ಆಟ ಆಡಿ ಸುಸ್ತಾಗಿತ್ತಲ್ವ, ಸೊ ಮಲ್ಕೊಂಡ್ಲು. ಆ ಟೈಮ್ಗಾಗಲೇ ನನ್ನ ತಂಗಿರಿಬ್ಬರು ಬರ್ತೀನಿ ಅಂತ ಫೋನ್ ಮಾಡಿದರು. ಅವರಿಬ್ಬರು ಬರ್ತಾರೆ ಅಂದಮೇಲೆ ಅಡುಗೆ ಏನಾದರೂ ಮಾಡಬೇಕು ಅಂತ ನಾನು ಪ್ರಶಾಂತ್ಗೆ ಫೋನ್ ಮಾಡಿದೆ, ಏನಾದರೂ ಅಡುಗೆಗೆ ತೊಗೊಬನ್ನಿ ಅಂತ. ಅವರು ಬಾಂಗ್ಡಾ ಫಿಶು ಮತ್ತು ಅಂಜಲ್ ಫಿಶು ಎರಡನ್ನೂ ತೊಗೊಬಂದಿದ್ರು, ಫ್ರೈ ಮತ್ತು ಸಾಂಬಾರು ಮಾಡೋಣ ಅಂತ. ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ತುಂಬ ಖುಷಿ ಆಗುತ್ತಲ್ವ. ಯೂಶ್ವಲಿ ನಾವು ಹೇಗೆ ಅಂತಂದರೆ, ಸ್ಯಾಟರ್ಡೆ ಅಥವಾ ಸಂಡೇ ಬಂತು ಅಂದರೆ ನಾವು ಒಂದು ಇಲ್ಲಿಂದ ಅವ್ರ ಮನೆಗೆ ಹೋಗ್ತೀವಿ, ಇಲ್ಲ ಅಂದರೆ ಅವರೇ ನಮ್ಮ ಮನೆಗೆ ಬರ್ತಾರೆ. ಚಿನ್ನಿ ಬ್ಯಾಂಗ್ಳೂರಲ್ಲಿದ್ದಾಗ ಅವರು ನಮ್ಮ ಮನೆಗೆ ಬರ್ತಾರೆ. ಚಿನ್ನಿ ಏನಾದರೂ ಊರಿಗೆ ಹೋಗಿದ್ರೆ ನಾವೇ ಅವ್ರ ಮನೆಗೆ ಹೋಗಿ ಅಲ್ಲೇ ಇದ್ಬಿಟ್ಟು ಸ್ಯಾಟರ್ಡೆ ಸಂಡೇನ ಸ್ಪೆಂಡ್ ಮಾಡಿಬಿಟ್ಟು ಮನೆಗೆ ಬರ್ತೀವಿ. ನಮ್ಮಮ್ಮ ಸಾಂಬಾರಿಗೆ ಮಸಾಲ ಫ್ರೈ ಮಾಡೋ ಸ್ಟೈಲ್ ನೋಡಿ, ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ಟು ಮೆಣಸನ್ನು ಕೂಡ ಅದಕ್ಕೆ ಹಾಕಿಬಿಟ್ಟು ಫ್ರೈ ಮಾಡೋದು. ನಾವಾದರೆ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿಬಿಟ್ಟು ಹಾಕ್ತೀವಿ, ಬಟ್ ಅಮ್ಮ ಸಾಂಬಾರು ಮಾಡುವಾಗ ಹೀಗೆ ಮಾಡ್ತಾರೆ. ಸೊ ಬೇಗ ಆಗುತ್ತೆ ಅಂದ್ಬಿಟ್ಟು. ಮತ್ತು ಸಾಂಬಾರು ಕೂಡ ಸೇಮ್ ಟೇಸ್ಟನ್ನೇ ಬರುತ್ತೆ, ಏನು ಚೇಂಜಸ್ ಏನಾಗಲ್ಲ. ಚಿನ್ನಿಗೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಬರ್ತಾ ಇರೋದು ಗೊತ್ತಿಲ್ಲ. ಆ್ಯಕ್ಚುಲಿ ಅವಳು ಫ್ರೈಡೇಯಿಂದಲೇ ಶುರು ಮಾಡ್ಕೊಂಡಿದ್ಲು, ನನ್ನ ಚಿಕ್ಕಮ್ಮ ಬರ್ತಾಳೆ ಚಿಕ್ಕಪ್ಪ ಬರ್ತಾರೆ ಅಂತ ಹೇಳೋದಕ್ಕೆ. ಬಟ್ ಅವ್ರು ಬರಲ್ಲ ಅಂತ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದರು. ಸೊ ಮತ್ತೆ ಈಗ ಅವಳು ಮಲಗಿದ ಮೇಲೆ ಫೋನ್ ಮಾಡಿ ಹೇಳಿದ್ದಾರೆ. ಸೊ ಅದು ಅವಳಿಗೆ ಗೊತ್ತಿಲ್ಲ, ನೋಡಬೇಕು ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಆಲ್ರೆಡಿ ಅಮ್ಮ ಮಸಾಲೆನ ಗ್ರೈಂಡ್ ಮಾಡಿಬಿಟ್ಟು ಕುದಿಯೋಕೆ ಇಟ್ಬಿಟ್ಟಿದ್ದಾರೆ. ಆ ಮಸಾಲೆ ಕುದಿ ಬಂದಾದಮೇಲೆ ಅದಕ್ಕೆ ಮೀನು ಹಾಕಬೇಕು. ಮೀನು ಕೂಡ ಹಾಕ್ಕೊಂಡಿದ್ದಾರೆ. ಸಾಂಬಾರು ಆಲ್ರೆಡಿ ರೆಡಿ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಫ್ರೈ ಮಾಡೋದಕ್ಕೆ ಮೀನಿತ್ತಲ್ವಾ, ಸೊ ನಾವೀಗ ಅಂಜಲ್ನ ಸಾಂಬಾರು ಮಾಡಿದ್ದೀವಿ. ಬಾಂಗ್ಡಾ ಫಿಶ್ನ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಾಂಗ್ಡಾ ಫ್ರೈ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಬಟ್ ಅಂಜಲ್ ಇವತ್ತೊಂದು ಸಲ ಸಾಂಬಾರು ಮಾಡಿ ಟ್ರೈ ಮಾಡೋಣ ಅಂತ ಮಾಡ್ಕೊಂಡ್ವಿ. ಯೂಶ್ವಲಿ ಮಾಡೋದು ಅಂಜಲ್ನ ಫ್ರೈನೇ, ಬಟ್ ಇವತ್ತು ಸಾಂಬಾರು ಮಾಡ್ತಾಯಿದ್ದೀವಿ. ಹೇಗಾಗುತ್ತೆ ಅಂತ ನೋಡಬೇಕು. ನೋಡಿ, ಅಮ್ಮನೇ ಖಾರನ ಅರ್ದು ಇಟ್ಬಿಟ್ಟಿದ್ದಾರೆ. ನಾನಿವಾಗ ರೆಡಿ ಇರೋ ಖಾರ ತೊಗೊಂಡು ಮೀನನ್ನು ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಡ್ತಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದು ಬೇಗ ಮ್ಯಾರಿನೇಟ್ ಆಗುತ್ತೆ ಅಂತ ಫ್ರಿಜ್ಜಲ್ಲಿ ಇಡ್ತಿದ್ದೀನಿ. ಎಲ್ಲರೂ ಬರ್ತಿದ್ದಾರೆ ಅಂತ ಖುಷಿನೂ ಆಗ್ತಿದೆ, ಬಟ್ ಒಂದು ಕಡೆ ಬೇಜಾರು ಕೂಡ ಆಗ್ತಿದೆ. ಯಾಕೆ ಅಂದರೆ ನನ್ನ ತಂಗಿ ನಾಳೆ ನನ್ನ ಮಗಳನ್ನ ಮತ್ತು ಅಮ್ಮನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಿದ್ದಾಳೆ. ಯಾಕೆ ನಮ್ಮಮ್ಮ ಇನ್ನೂ ಅವ್ರ ಮನೆನ ನೋಡಿಲ್ಲ. ಅವ್ರ ಮದುವೆ ಆದಮೇಲೆ ನಮ್ಮಮ್ಮ ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಾ ಇರೋದು. ಸೊ ಹಾಗಾಗಿ ಅವಳು ನಮ್ಮ ಮನೆಗೆ ಬರಲೇಬೇಕು ಅಂತ ಅಮ್ಮನ ಕರ್ಕೊಂಡು ಹೋಗೋಕೆ ಬಂದಿದ್ದಾಳೆ. ಅಮ್ಮ ಹೋದರೆ ನಮ್ಮ ಮನೆಯಲ್ಲಿ ಚಿನ್ನಿ ನೋಡ್ಕೊಳ್ಳೋಕೆ ಯಾರಿಲ್ಲ ಅಂದ್ಬಿಟ್ಟು ಚಿನ್ನಿನೂ ಅಮ್ಮನ ಜೊತೆನೇ ಹೋಗ್ತಿದ್ದಾಳೆ. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಗ್ತಿದೆ, ನಾಳೆ ಹೋಗ್ತಾಳಲ್ಲ, ಇನ್ನೊಂದು ವೀಕ್ ಅವಳು ಈ ಕಡೆ ಬರಲ್ವಲ್ಲ ಅಂತ ಬೇಜಾರು. ಎಷ್ಟೇ ಖುಷಿಯಾಗಿರಬೇಕು ಅಂತ ಟ್ರೈ ಮಾಡಿದರೂ ಕೂಡ ಕೆಲವೊಂದು ಮನಸ್ಸಿನಲ್ಲಿರೋ ಬೇಜಾರುಗಳು ನಮ್ಮ ಮೂಡನ್ನೇ ಹಾಳು ಮಾಡಿಬಿಡುತ್ತೆ. ಸೊ ಹಾಗಾಗಿ ಕೆಲವೊಂದು ಬೇಜಾರುಗಳು ನನ್ನ ಮನಸ್ಸಿನಲ್ಲೂ ಇತ್ತು. ಸೊ ಹಾಗಾಗಿ ಸ್ವಲ್ಪ ಫ್ರೆಶ್ ಆಗೋಣ, ಮೈಂಡ್ ಫ್ರೀ ಆಗಲಿ ಅಂತ ಹೇಳ್ಬಿಟ್ಟು ಪ್ರಶಾಂತ್ಗೆ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿದೆ. ಸರಿ ನಡಿ ಅಂದ್ಬಿಟ್ಟು ಅವರೂ ರೆಡಿ ಆದರು. ಇಬ್ಬರು ಹೊರಗಡೆ ಹೋದ್ವಿ. ಬಟ್ ಚಿನ್ನಿನೂ ಬರ್ತೀನಿ ಅಂತ ಅಳಕ್ಕೆ ಶುರು ಮಾಡಿದ್ಲು. ಬಟ್ ನಮ್ಮಮ್ಮ ಈ ನೈಟಲ್ಲೆಲ್ಲ ಅವಳನ್ನ ಕರ್ಕೊಂಡು ಹೋಗೋದು ಬೇಡ, ನೀವಿಬ್ಬರೇ ಹೋಗಿ ಅಂತ ನಮ್ಗೆ ಹೇಳಿದ್ರು. ಸೊ ನಾವಿಬ್ಬರೇ ಹೊರಟ್ವಿ. ಹೆಚ್ಚಾಗಿ ನಾವು ಹೊರಗಡೆ ಹೋಗಬೇಕಾದ್ರೆ ರೀಸನ್ ಇಟ್ಕೊಂಡು ಹೋಗಿರಲ್ಲ. ಮ್ಯಾಕ್ಸಿಮಮ್ ಆಗಿ ಏನೂ ರೀಸನ್ ಇಲ್ದೇ ಹೋಗಿರ್ತೀವಿ ಹೊರಗಡೆ. ಹೋದಾಗ ಅಲ್ಲಿ ಏನಾದರೂ ನೋಡಿದ್ರೆ ತೊಗೋಬೇಕು ಅನ್ಸಿದ್ರೆ ಅದನ್ನು ತೊಗೋತೀವಿ. ಈ ಸಲನೂ ಹಾಗೆ ಆಯಿತು. ನಾವು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಮ್ಯಾಂಗೋ ನೋಡಿದ್ವಿ. ಅಲ್ಲಿ ಫ್ರೂಟ್ ಶಾಪ್ಗೆ ಹೋದಾಗ ಮ್ಯಾಂಗೋ ಜೊತೆಯಲ್ಲಿ ರಾಮಫಲ ಕೂಡ ಇತ್ತು. ರಾಮಫಲ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಕೊಂಡು ರಾಮಫಲ ಕೂಡ ಒಂದು ಕೆ ಜಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಕೂಡ ಟೇಸ್ಟು. ಹಾಗೆ ಫ್ರೂಟ್ಸ್ ತೊಗೊಂಡು ಮನೆಗೆ ವಾಪಸ್ ಬಂದ್ವಿ. ವಾಪಸ್ ಬರಬೇಕಾದ್ರೆ ನನ್ನ ತಂಗಿ ಮತ್ತು ಅವಳ ಗಂಡ ಆಲ್ರೆಡಿ ಬಂದಿದ್ದರು. ಚಿನ್ನಿ ಜೊತೆಯಲ್ಲಿ ಆಟ ಆಡ್ತಾಯಿದ್ರು.
ಹೋಗ್ ಮತ್ತೆ ಮನೇನು ಆಗಿದೆ ಮೂದೇನೆ.
ಕರ್ಕರೆ
ಚಿನ್ನು ಮುದ್ದು ಮಗಳೇ, ನೀ ಮುದ್ದಾದ.
ಪೂಣಿ ಚಿನ್ನಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಅಲ್ಲ ಮಗ?
ಇನ್ನು ಪುಣಿ ಮನೆ ಹೋಗ್ತೀಯಾ?
ಪುಣಿ ಮನೆ ಹೋಗ್ತಿ ಚಿನ್ನು?
ನಾಳೆ ನಾ ಒಬ್ಬನೇ ಹಂಗಾರೆ ಈಗ ಮನೇಲಿ.
ಏನ
ನಿನ್ ಮಂಡೆ ಕೂದ್ಲು ಮಂಡೆ ಕೂದ್ಲಿಲ್ಲ ಹಂಗ, ನಿಮ್ ಮಂಡೆ ಕೂದ್ಲಿಲ್ಲ, ತೋರುದಿಲ್ಲ ನಿಂಗೆ?
ಕೂದ್ಲಿತ್ತ? ಉದುರುತ್ತಿಲ್ಯಾ?
ಎಲ್ಲ ಉದುರುತ್ತೆ.
ಅಕ್ಕಿ ಅವು.
ಹಿಂಗ್ ಎಳ್ಕೊಂಡ್ರೆ ಹಿಂಗ್ ಎಳ್ಕೊಂಡ್ರೆ ಎಲ್ಲರೂ ಕೂದ್ರು ತಂದಿಗೆ ಹಂಗೆ.
ಬಾಚ್ಕೊಂಡ್ರೆ ಉದುರುತ್ತ.
ಬಾಚ್ಕಂಕಾಗ ಬಾಚ್ಕೊಂಡು ಹಿಂಗ್ ಎಳ್ದು ಎಳ್ದು ಎಳ್ಕ ಹಿಂಗ್ ಉದ್ರ ತುರುತ್ತ ಮತ್ತೆ ಎಳುದು ಬಿಟ್ಟು ಬಿಡ್ಕ.
ನಾನು ನನ್ನ ತಂಗಿ ಹತ್ರ ಹೇರ್ ಫಾಲ್ ಆಗ್ತಿದೆ, ಏನು ಮಾಡೋದು ಅಂತ ಸಜೆಷನ್ ಕೊಡು ಅಂತ ಕೇಳ್ತಿದ್ರೆ ಪ್ರಶಾಂತ್ ಹೇಳ್ತಿದ್ದಾರೆ ಬಾಚಲೇಬಾರ್ದು, ಬಾಚಿದ್ರೆ ಹೇರ್ ಫಾಲ್ ಆಗುತ್ತೆ ಅಂತ. ಎಲ್ಲರೂ ಹೀಗೆ ಮಾತಾಡ್ಕೊತಾ ಬಿಗ್ ಬಾಸ್ ನೋಡ್ಕೊತಾ ಕುಂತಿದ್ದೀವಿ. ಸೊ ಅವರಿಬ್ಬರು ಇನ್ನೂ ಬಂದಿರಲಿಲ್ಲ. ಇನ್ನೊಬ್ಬರು ತಂಗಿ ಮತ್ತೆ ಅವ್ರ ಗಂಡ ಬರೋದಿತ್ತಲ್ವ, ಅವರಿಬ್ಬರು ಬರ್ತೀನಿ ಅಂತ ಹೇಳಿದ್ರಲ್ವ, ಸೊ ಅವ್ರು ಬಂದಿರಲಿಲ್ಲ ಅಂದ್ಬಿಟ್ಟು ಕೂತಿದ್ದೀವಿ. ಇವರಿಬ್ಬರು ಬಿಗ್ ಬಾಸ್ ಬಗ್ಗೆ ತುಂಬ ಮಾತಾಡ್ಕೋತಿದ್ದಾರೆ. ಅವರಿಬ್ಬರಿಗೆ ಯಾರ್ಯಾರು ಕಂಟೆಸ್ಟೆಂಟ್ ಇಷ್ಟನೋ ಅವ್ರ ಬಗ್ಗೆ ಮಾತಾಡಿಕೊಂಡು ನೋಡ್ಕೊತಾ ಇದ್ದಾರೆ. ಚಿನ್ನಿ ಅವ್ರ ಜೊತೆ ನಾನು ಆಟ ಆಡ್ತಾ ಕೂತಿದ್ದೆ.
ನನ್ನ ಕೈ ನಿನ್ನ ಮದುವೆ ಯಾಕೆ ನಿಲ್ಲಲ್ದ ಕೇಳ್ಕೊ ಸುಮ್ಮನೆ.
ಈಚೆ ಬರುದಿಲ್ಲ ಕಣೀಗ.
ಶಿವ ಬಾ, ನೈಟ್ ಯಾಕಪ್ಪ?
ಚಿನ್ನು
ನೈಟ್
ಚಿನ್ನು ಅಂತ ಮಗನೇ.
ಫುಲ್ ಬಾಡಿ ಕುಂಕೊಂಬ ರೂಮ್ ಒಳಗೆ ಚಂದ.
ನೋಡಿ ನಮ್ಮನೇಲಿ ಇಬ್ಬರು ಸಣ್ಣ ಮಕ್ಕಳು ಹೆಂಗೆ ಆಟ ಆಡ್ತಿದ್ದಾರೆ ಅಂತ. ಚಿನ್ನಿ ಗಾಡಿ ಮೇಲೆ ಅವಳು ಕೂಡ ಕೂತ್ಕೊಂಡಿದ್ದಾಳೆ, ಇಬ್ಬರು ಒಟ್ಟಿಗೆ ಆಟ ಆಡ್ತಿದ್ದಾರೆ. ಆ ಟೈಮ್ಗೆ ಇವರಿಬ್ಬರು ಕೂಡ ಬಂದರು.
ಡುಮ್ಮು ಬಂದ.
ಅದೇ ಹೇಳಿಕೊಡ,
ಚಿನ್ನಿ ಯಾರು ಬಂದ ಚಿನ್ನಿ?
ಓ ಚಿಕ್ಕಪ್ಪ ಬಂದ.
ಇದೇ ಹೇಳಿಕೊಡುದ ಕಡೆ ನಾ ಹೇಳಿಲ್ಲ ಅಂಬೋದು.
ಅವತ್ತ ಹೇಳಿಲ್ಲ ಆಗಿತ್ತಾಯ್ತಾ?
ಯಾರು ಮುಚ್ಕೊಂಡಿರ? ನೀನು ಹೇಳಿಕೊಡದೆ ಬರ್ತಾನೆ,
ಮುಚ್ಕೊಂಡಿರೋದ ಸತ್ಯ, ಅವತ್ತು ಹೇಳಿಲ್ಲ.
ನೀನು ಹೇಳಿಕೊಡದೆ ಮಗಿನ ಬಾಯಿ ಬರ್ತಾ.
ನಾಳೆ ಬರುದಿಲ್ಲ.
ನಮಗೆ ಜುಡಿಷಿಯಲ್ಗೆ ನಮ್ಮಲ್ಲಿ ತರಕಾರಿ ಹೆಚ್ಚೋದ್ರ ಬಗ್ಗೆ ಕಲರ್ಸ್ ಅಲ್ಲಿ
ನಿಮ್ಮ ನಾಳೆಯಿಂದ ನಾ ಬರುದಿಲ್ಲ. ನೀ ಗಾಡಿ ಆಡುವಾಯ್ತಾ, ನೀನು ಅಂಗಡಿ ಮಾಡುವ.
ಅವರಿಬ್ಬರು ಕೂಡ ಬಂದಾಗಿತ್ತು. ಸೊ ಹಾಗಾಗಿ ಊಟ ಮಾಡಬೇಕಲ್ವ, ಹತ್ತು ಗಂಟೆ ಆಲ್ರೆಡಿ ಆಯಿತು ಅಂದ್ಬಿಟ್ಟು ಪ್ರಶಾಂತ್ ಫ್ರೈ ಮಾಡೋಕ್ಕೆ ಬಂದರು. ಪಾಪ ನಾವೆಲ್ಲ ಮಾತಾಡ್ತಾ ಕೂತಿದ್ದೀವಿ, ಅವ್ರು ಬಂದು ಫ್ರೈ ಮಾಡ್ತಿದ್ದಾರೆ. ಫಿಶ್ ಫ್ರೈ ಆಗಿದ್ದೆ ಎಲ್ಲರೂ ಕೂಡ ಊಟ ಮಾಡೋಕ್ಕೆ ಒಟ್ಟಿಗೆ ಕೂತ್ಕೊಂಡ್ವಿ. ನಾವೆಲ್ಲ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತೀವಿ, ಸೊ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಒಟ್ಟಿಗೆ. ನಮ್ಮ ಮನೇಲಿ ಡೈನಿಂಗ್ ಟೇಬಲಲ್ಲೇ ಏನೂ ಇಲ್ಲ, ಯಾಕಂದರೆ ಇಲ್ಲಿ ಇಡೋದಕ್ಕೆ ಜಾಗನೂ ಇಲ್ಲ, ಮತ್ತು ಅದು ರಿಕ್ವೈರ್ಮೆಂಟು ಕೂಡ ನಮಗಿಲ್ಲ. ಸೊ ಹಾಗಾಗಿ ಎಲ್ಲರೂ ಕೆಳಗಡೆ ಕೂತ್ಕೊಂಡೇ ಊಟ ಮಾಡ್ತೀವಿ. ಇಲ್ಲ ಅಂದರೆ ಕೆಲವ್ರಿಗೆ ಆಗಿಲ್ಲ ಅಂದರೆ ಸೋಫಾ ಮೇಲೆ ಕೂತ್ಕೊಂಡು ಊಟ ಮಾಡ್ತೀವಿ.
ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಅವನು ಹೆಂಡತಿ ಮಾಡ್ರೆ ಮಾತ್ರ ಅವನಿಗೆ ಖುಷಿ.
ಏಮ ಎಂತ
ಇಲ್ಲ ತಮಾಷೆ ಇಲ್ಲ, ಇವ್ರು ಎಂತ ಮೆಣಸಿನ್ಕಾಯಿ ಅಂತ ಜಾಸ್ತಿ ಆಗಿದೆ.
ಎಂತ ಎಂತ ಮಾಡೋದು?
ಯೂಟ್ಯೂಬ್ ಚಾನಲ್ ಕಡೆಗೆ ರಿವ್ಯೂ ರಿವ್ಯೂ ಬರೋದಿಲ್ಲ. ಬಿಡು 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 ಬಾ. ಅಂಜನ ರಿವ್ಯೂ ಕೊಟ್ರೆ ಮುಗೀತು ಹೇಳ್ದೆ.
ನನಗೆಲ್ಲ ಚೂರು ಚೂರು ಓಡ್ಸೇರು ಬಂದೆ ಓಡಿಸಿ
ಏನು ಯೋಚ್ಕೊಂಡು ಕೂಡ
ನಿಂಗೆ ಅಂತಲ್ಲ ವಟ ವಟ ಅಂತೆ.
ಹಂಗಂದ್ರೆ ನಾನು ವೈಟ್ ರೈಸ್ ಹಾಕೊಂಡೆ.
ಮುಚ್ಕೊ ಉಣ್ಣ ಮುಚ್ಕೊಂಡು.
ಮ್ಯೂಟ್ ಮಾಡಿ ನಿಮ್ಮ ಓನ್. ಎಂತ?
ಇದು ಲಾಸ್ಟ್ ಉಳಿದಾಕ.
ನಾನು
ಎಂತ ಹತ್ತು ಬೆಲ್ಲ ಕಡಗು ಗೊತ್ತಿಲ್ಲ.
ನಾವು ಬರೋದಿಲ್ಲ. ಪಾಪ ಚಿವು.
ಹಾಯ್ ಫ್ರೆಂಡ್ಸ್, ನಾನಿವಾಗ ಒಂದು ಪ್ರ್ಯಾಂಕ್ ಮಾಡೋಕೆ ಹೊರಟಿದ್ದೀನಿ ಪ್ರಶಾಂತ್ಗೆ. ಆಲ್ರೆಡಿ ನನ್ನ ಕೈ ಗಾಯ ಆಗಿದೆ, ಸೊ ಅದರಲ್ಲಿ ಬ್ಲಡ್ ಬಂದಿದೆ ಅನ್ನೋ ಥರ ಮಾಡ್ತಿದ್ದೀನಿ. ಇಲ್ಲಿ ಟ್ಯಾಬ್ಲೆಟ್ಸ್ ಇದೆ, ಅದರೊಳಗಡೆ ಬ್ಲಡ್ ಥರ ಇದೆ ಲಿಕ್ವಿಡು. ಸೊ ಅದನ್ನು ಕೈ ಮೇಲೆ ಹಾಕ್ಕೊಂಡು ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ನೋಡಿ ಗೈಸ್ ಹೆಂಗಿದೆ ಇದು, ಫುಲ್ ಬ್ಲಡ್ ಥರನೇ ಕಾಣಿಸ್ತಿದೆ. ಈಗ ನೋಡೋಣ, ಪ್ರ್ಯಾಂಕ್ ಮಾಡೋಣ, ಕರೆಯೋಣ ಅವ್ರನ್ನ.
ರಂಜು ಆಗಿರಿ. ಇವ್ರ ಖುಷಿ.
ಕೈ ಕಾಣಿ ಅವಳು.
ಅವ್ರ ಕೈ ರಕ್ತ ಬಂದ್ರೆ ಇವರಿಬ್ರು ಖುಷಿ ಪಡ್ತಿದ್ರು. ಚಿನ್ನು ಚಿನ್ನು ಮಗು ಮಗು.
ಕೈ ತೊಳ್ಕೊಂಬ ರಕ್ತ ಒಂದು ಕಾಣಿ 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 ಅಂದ್ರೆ
ಒಂದು ಆರು ರಕ್ತ ಬಂದಿತ್ತು ಮಾರ್ರೆ.
ಅದು ಚಿನ್ನಿಂದಾನೆ. ಚಿನ್ನು ಹಣ್ಣು ಕಟ್ ಮಾಡ್ಕೊ ಹೋಗು.
ಚಿನ್ನು ಹಣ್ಣು ಕಟ್ ಮಾಡ್ಕೊ.
ಕೈ ತೊಳೆಯೋ,
ತೊಳಿಸ್ಬೇಕು ನೀವು.
ಕೈ ತೊಳೆಯೇ.
ಆ ನಮ್ಗೆ ರಕ್ತ ಬಂದಿದೆ.
ರಕ್ತ ಹೋದು ದಾಳಿಂಬೆ.
ನೀವು ದಾಳಿಂಬೆ ತಂದಿರ?
ಹ್ಞೂ, ದಾಳಿಂಬೆ. ಇದು ರಕ್ತ ಅಲ್ಲ ಇದು,
ಚಿನ್ನ ಚಿನ್ನ
ರಕ್ತ ಅಲ್ಲ ಇದು. ಇದು ಖಾರ, ಇದು ಮಸಾಲ.
ಮಸಾಲೆ ಸುಸ್ತಿ ತಿಂದು ಕಾಣಿ ಚೂರು.
ಹ್ಞೂ, ಮಸಾಲೆ ಇದು.
ಬಾವ ಮಸ್ ಮತ್ತೆ ಇಷ್ಟೇ ಲವ್.
ರಂಜು ಆಗಿದ್ರೆ ಎಂತ ಮಾಡ, ನಾನು ರಂಜು ಹೇಳ್ತಾ ರಂಜು ಆಗಿದ್ರೆ ಎಂತ ಮಾಡ್ತಾರೆ, ಅಲ್ಲಿಂದ ಬೈಕ ಅಂತ
ಚಿನ್ನು ಎಂತ ಮಗ ಅದ?
ಅವಳಿಗೆ ಎಲ್ಲರೂ ಗಾಯ ಆದ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಎಂತೆಲ್ಲ ಬಾಯಿ ಬಾಯಿ ಬತ್ತಿತ್ತು.
ಬರ್ತಿದ್ದ.
ಅವಳಿ ಅವಳಿಗೆ ಗಾಯ ಆದ ಇಷ್ಟೊತ್ತಿಗೆ ಎಂತೆಲ್ಲ ಬಾಯಿ ಬತ್ತಿತ್ತು, ನಮ್ಮ ಸಂಸಾರ ಬತ್ತಿತ್ತು ಗಾಯ.
ಏ.
ಮಗ, ಏ ಮಗ, ನೀನು ಅಬ್ಬಿ ನಾಡ್ಕೆ ಪೈಲೆ.
ಬೈ.
ನಾ ಹೇಳ ರಂಜು ಆಗಿದ್ರೆ ಏನ್ ಮಾಡ್ತಿದ್ದ ಅಂತ ಹೇಳಿ.
ಮಾಡ್ತಿದ್ದೆ.
ಇದ್ದೆ ಕಣ, ಅಲ್ಲಿಂದ ಕಣ್ಣು ಮಾತ್ರ ಓಪನ್ ಮಾಡೋದಿಲ್ಲ ಇದು. ಅಲ್ಲಿಂದ ಬೈಕ್ ಅಂತ ಬರ್ತಿದ್ದ. ನಿಂಗೆ ನಿಂಗೆ ಜ್ಞಾನ ಇಲ್ಲ, ಪೇಷನ್ಸ್ ಇಲ್ಲ, ಅದು ಇಲ್ಲ. ಆಮೇಲೆ ಆಯ್ತಾಯ್ತು ಬಾ ಹಾಸ್ಪಿಟ್ಲಿಗೆ ಹೋಗು.
ಅದೆಲ್ಲ.
ಊಟ ಮುಗಿಸಿ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋದ್ರೊಳಗಡೆ ಹನ್ನೊಂದುವರೆ ಆಗಿತ್ತು. ಆ ಟೈಮಲ್ಲಿ ಇವರಿಬ್ಬರು ವಾಕಿಂಗ್ ಕೂಡ ಹೊರಟರು. ನನ್ನ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.